Hi ಎಲ್ಲ ನಮಸ್ಕಾರ, ನಾನು ನಿಮ್ಮ ಕಬ್ಜ ಶರಣು. ನನ್ನ ಸೋಷಿಯಲ್ ಮೀಡಿಯಾಗೆ ಇದು ಲಾಸ್ಟ್ ವಿಡಿಯೋ ಆಗಿರುತ್ತೆ. ಇನ್ಮೇಲೆ ಪಾದಯಾತ್ರೆ ನಿಮಗೆ ಚಾಲೆಂಜಸ್ಸು ಅಂತ ಇರಿಟೇಷನ್ ಮಾಡಲ್ಲ. ನನ್ನ ಸೋಷಿಯಲ್ ಮೀಡಿಯಾ ಜರ್ನಿಗೆ ಇಲ್ಲಿವರೆಗೂ ಯಾರ್ಯಾರೆಲ್ಲ ಸಪೋರ್ಟ್ ಮಾಡಿದ್ರಿ ಪ್ರತಿಯೊಬ್ಬರಿಗೂ ತುಂಬ ಹೃದಯ ಧನ್ಯವಾದಗಳು. ಮತ್ತು ನನ್ನ 200K ಫ್ಯಾಮಿಲಿಗೆ ತುಂಬ ಹೃದಯ ಧನ್ಯವಾದಗಳು ಹೇಳ್ತಾ, ನಿನ್ನೆ ನಂದು ಒಂದು ವಿಡಿಯೋ ವೈರಲ್ ಆಗಿರುತ್ತೆ. ಆ ವಿಡಿಯೋದಲ್ಲಿ ನನ್ನ ಮೇಲೆ ಹಲ್ಲೆ ಮಾಡ್ತಿರ್ತಾರೆ. ಆ ವಿಡಿಯೋ ನೋಡಿ ತುಂಬ ಜನ ಖುಷಿ ಪಟ್ಟಿದ್ದೀರಾ, ತುಂಬ ಜನ ಕರ್ನಾಟಕ ಆಲ್ ಓವರ್ ಸ್ಪ್ರೆಡ್ ಮಾಡಿದ್ದೀರಾ, ತುಂಬ ಜನ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆಲ್ಲ ಶೇರ್ ಮಾಡಿದ್ದೀರಾ ಅಂತ ಎಲ್ಲ ಒಳ್ಳೆ ಮನಸ್ಸುಗಳಿಗೂ ಧನ್ಯವಾದಗಳು ಹೇಳ್ತಾ, ನಿನ್ನೆ ಏನಾಯ್ತು ಅಂತ ಒಂದು ಚಿಕ್ಕ ಕ್ಲಾರಿಟಿ ಕೊಡ್ತೀನಿ. ನಾವು ಮಂಜುನಾಥ್ ಕೇರ್ಪೇಟೆ ಅಣ್ಣ, ಚೇತನ್ ದುರ್ಗಾ ಸರ್ ಎಲ್ಲರೂ ಸೇರಿ ಒಂದು ಹೊಸ ವರ್ಷಕ್ಕೆ ಅಂತ ಬೂದಿಗೆರೆಗೆ ದೇವರ ದರ್ಶನಕ್ಕೆ ಹೋಗಿರ್ತೀವಿ. ಆ ದರ್ಶನ ಮಾಡೋ ಟೈಮಲ್ಲಿ ರವಿ ಮಂಡ್ಯ, ಕೆಂಪಣ್ಣ ಎಲ್ಲರೂ ಬಂದಿರ್ತಾರೆ. ಎಲ್ಲರೂ ಸೇರಿ ದರ್ಶನ ಮಾಡ್ತೀವಿ. ದರ್ಶನ ಮಾಡ್ಕೊಂಡು ರಿಟರ್ನ್ ಬೆಂಗಳೂರಿಗೆ ಎಲ್ಲರೂ ಜೊತೆಲಿ ಹೋಗೋಣ ಅಂತ ಬರ್ತಾ ಇರ್ತೀವಿ. ರವಿ ಮಂಡ್ಯ ಅವ್ರು ಏನಂತಾರೆ ಅಂದ್ರೆ, ನಮ್ಮ ಪರಿಚಯ ಇರೋರೊಬ್ರು ಸ್ಟೇಷನ್ ಮಾಗಡಿ ಸ್ಟೇಷನ್ ಇದ್ದಾರೆ, ಹೋಗೋ ಟೈಮಲ್ಲಿ ಮಾತಾಡ್ಸ್ಕೊಂಡು ಹೋಗೋಣ ಅಂತಾರೆ. ನಮಗೆ ಅಲ್ಲಿ ಯಾರು ಅವ್ರು ಯಾರು ಅಂತ ನಂಗೆ ಏನೂ ಗೊತ್ತಿಲ್ಲ. ನಂಗೆ ಪರಿಚಯ ಇರೋರು ಇಲ್ಲಿ ಮಂಜುಣ್ಣ ಮತ್ತೆ ರವಿ ಮಂಡ್ಯ ಅಣ್ಣ. ಅವ್ರು ಹೇಳಿದಾಗ ಸರಿ ಅಣ್ಣ ಹೋಗೋಣ ಅಂತ ಹೋಗಿರ್ತೀವಿ. ಸ್ಟೇಷನ್ ಕರ್ಕೊಂಡು ಹೋಗ್ತಾರೆ. ಸ್ಟೇಷನ್ ಕರ್ಕೊಂಡು ಹೋಗಿ, ನಾನು ಸ್ಟೇಷನ್ ಕರ್ಕೊಂಡು ಹೋದಾಗ ಕೂಡ ನಂಗೆ ಅಲ್ಲಿ ಏನು ವಿಚಾರನ ತಿಳ್ಕೊಂಡಿಲ್ಲ. ಅವರೇ ಹೋಗಿ ಮಾತಾಡ್ತಾರೆ. ಮಾತಾಡ್ಕೊಂಡು ರಿಟರ್ನ್ ಬರೋ ಟೈಮಲ್ಲಿ ಸ್ಟೇಷನ್ ಹೊರಗಡೆ ಬಂದಾಗ ಊರ್ ಜನ ಎಲ್ಲ ಸೇರಿರ್ತಾರೆ. ಅವರು ಏನು ಮಾತಾಡ್ಸೋದು ಇಲ್ಲ, ಬಂದ್ಮೇಲೆ ಹಲ್ಲೆ ಮಾಡ್ತಾರೆ, ಪ್ರತಿಯೊಬ್ಬರ ಮೇಲೆ ಹಲ್ಲೆ ಮಾಡ್ತಾರೆ. ನಾನು ಅಲ್ಲಿ ಆ ವಿಡಿಯೋದಲ್ಲೂ ಕೇಳ್ಕೊಂಡಿದ್ದೀನಿ, ಅಣ್ಣ ನಮ್ಮ ಅಮ್ಮನ ಹೆತ್ತ ತಾಯಿ ಮೇಲೆ ಹಣೆಗೂ ಚಾಮುಂಡಿ ತಾಯಿ ಮೇಲೆ ಹಣೆಗೂ ನಂಗೆ ವಿಚಾರ ಗೊತ್ತಿಲ್ಲ, ದಯವಿಟ್ಟು ಹಲ್ಲೆ ಮಾಡಕ್ ಹೋಗ್ಬೇಡಿ, ವಿಚಾರ ಏನು ಅಂತ ತಿಳ್ಕೊಳ್ಳಿ ಫಸ್ಟು. ಅಲ್ಲೇ ಪಕ್ಕನೇ ಪೊಲೀಸ್ ಇದ್ದಾರೆ, ಆ ಪೊಲೀಸರು ಹೋಗಿ ಕೇಳಿ ನಾವೇನಾದ್ರೂ ಕೇಸ್ಗೆ ಸಂಬಂಧಪಟ್ಟಿದೀವಾ, ಇನ್ವಾಲ್ವ್ಮೆಂಟ್ ಇದೀವಾ ಅಂತ. ಆ ಹಳ್ಳಿ ಜನರ ಆಕ್ರೋಶ ಮಿತಿ ಮೀರಿರುತ್ತೆ, ಹಲ್ಲೆ ಮಾಡಿರ್ತಾರೆ. ಅಲ್ಲೇನೋ ಒಂದು ವಿಚಾರ ಏನಾಗಿತ್ತಪ್ಪ ಅಂದ್ರೆ, ಜನವರಿ 1ಗೆ ಒಂದ್ ಯಾರೋ ಒಂದು ಪಾರ್ಟಿನ ಹಮ್ಮಿಕೊಂಡಿರ್ತಾರೆ. ಆ ಪಾರ್ಟಿಗೆ ಒಂದು 30-40 ಜನ ಜಾಯ್ನ್ ಆಗಿರ್ತಾರೆ. ಅಲ್ಲಿ ರವಿ ಮಂಡ್ಯ ಅವರು ಮತ್ತೆ ಕೆಂಪಣ್ಣನೂ ಜಾಯ್ನ್ ಆಗಿರ್ತಾರೆ. ಆ ಪಾರ್ಟಿಲಿರುವಂತ ಒಬ್ಬ ಹಲ್ಕ ನನ್ ಮಗ, ಅವ್ರು ಯಾರೋ ಜಾಮೂನ್ ಅಂತ ಅವನು ಬೆಳಗಿನ ಜಾವ ಯಾವ್ದೋ ಒಂದು ಹುಡುಗಿ ಜೊತೆ ಮಿಸ್ಬಿಹೇವ್ ಮಾಡಿರ್ತಾನೆ. ಅದಕ್ಕೆ ಅಲ್ಲಿ ಏನೋ ಒಂದು ಕೇಸ್ ನಡೀತಾ ಇರುತ್ತೆ. ನಂಗೆ ಆ ಲಿಟ್ರಲಿ ಆ ಕೇಸ್ ಬಗ್ಗೆನೂ ಗೊತ್ತಿಲ್ಲ ಅಣ್ಣ. ಅಲ್ಲೇನ್ ನಡೀತಾ ಇದೆ, ಯಾರು ಪಾರ್ಟಿ ಅರೇಂಜ್ ಮಾಡವ್ರೆ, ಅವ್ರು ಯಾರು ಸಂಬಂಧ ಇಲ್ಲ ನಂಗೆ. ನಂಗೆ ಅಲ್ಲಿ ಏನ್ ನಡೀತಾ ಇದೆ ಅಂತ ಗೊತ್ತಿಲ್ಲ. ಹೊರಗಡೆ ಬಂದ್ರು ಕೂಡ ಹಲ್ಲೆ ಮಾಡಿದ್ರು. ಪರವಾಗಿಲ್ಲ, ಆ ಮಂಜುನಾಥ ಸ್ವಾಮಿ ನಿನ್ಗೆ ಅದು ವರ ಕೊಟ್ಟ ಅದು ಕೊಟ್ಟ ಹಂಗೆ ಹಿಂಗೆ ಅಂದ್ರೆ ತಗೋಣ ಅಣ್ಣ. ತಪ್ಪು ಮಾಡಿದಾಗ ಬೈದಿದ್ದೀರಾ, ಬುದ್ಧಿ ಮಾತಾಡಿದೀರಾ, ತಿದ್ಕೊಂಡಿದೀನಿ. ತಪ್ಪೇ ಮಾಡಿಲ್ಲ ಅಣ್ಣ. ಏನ್ ತಪ್ಪು ಮಾಡಿದೀನಿ ಅಣ್ಣ ನಾನು? ಈ ವಿಚಾರದಲ್ಲೂ ಕೂಡ ಪ್ರತಿಯೊಬ್ಬರು ಹೇಟ್ ಮಾಡ್ತಾ ಇದೀರಾ, ಪ್ರತಿಯೊಬ್ಬರು ಕಮೆಂಟ್ ರಾಂಗ್ ಮಾಡ್ತಿದ್ದೀರಾ. ತಡ್ಕೊಳಕ್ಕಾಗಲ್ಲ ಅಣ್ಣ ಈ ಮನಸ್ಸು. ನೋಡೋಣ, ಅವಾಗ್ಲೂ ಕೂಡ ಒಂದ್ ಹೆಣ್ಣಿನ ನ್ಯಾಯ ಸಿಗ್ಲಿ ಅಂತ ಪಾದಯಾತ್ರೆ ಮಾಡಿದೆ. ಇವಾಗ್ಲೂ ಕೂಡ ಈ ಕೇಸಲ್ಲಿ ಅಲ್ಲೇನಾದ್ರೂ ತನಿಖೆ ನಡೀತಾ ಇದೆ, ಆ ತನಿಖೆಯಲ್ಲಿ ಹೆಣ್ಣಿಗೆ ಏನಾದ್ರೂ ಅನ್ಯಾಯ ಆಗಿದೆ ಅಂತ ಗೊತ್ತಾದ್ರೂ ಕೂಡ ನಾನು ಹೋಗಿ ಮತ್ತೆ ಸ್ಟ್ಯಾಂಡ್ ಆಗ್ತೀನಿ, ನಿಂತ್ಕೋತೀನಿ. ಎಂಡ್ ಆಫ್ the day ನನ್ ತಪ್ಪು ಮಾಡಿಲ್ಲ ಅಣ್ಣ, ತಪ್ಪು ಮಾಡ್ದೇನೆ ಒದೆ ತಿನ್ಸ್ಕೊಂಡ್ ಬಂದಿದ್ದೀನಿ. ಅದನ್ನ ನೋಡಿ ತುಂಬಾ ಜನ ಖುಷಿ ಪಟ್ಟಿದ್ದೀರಾ. ಎಲ್ರಿಗೂ thank you so much. ಎಲ್ರಿಗೂ ತುಂಬಾ ಹೃದಯ ಧನ್ಯವಾದಗಳು ಹೇಳ್ತಾ ನನ್ನ ಒಂದು ಸೋಷಿಯಲ್ ಮೀಡಿಯಾ ಜರ್ನಿಗೆ ಎಂಡ್ ಕೊಡ್ತಾ ಇದ್ದೀನಿ. 200K family, thank you so much. ಎಲ್ಲದಕ್ಕೂ ಸಪೋರ್ಟ್ ಮಾಡಿದ್ದೀರಾ. ನಿಮ್ಮ ಒಂದು ಆ ಋಣನ ತೀರ್ಸಕ್ಕಾಗಲ್ಲ. Love you.